ಒಂದು ಒಂದು ಮನೆ ತಗೊಂಡ್ರೆ, ಒಂದು ಜಾಗ ತಗೊಂಡ್ರೆ ಅದು ನಾಲ್ಕು ಪಟ್ಟು ಮಾಡಿ ಪೇಪರ್ ಬೆಲೆ ಸಿದ್ದರಾಮಯ್ಯ. ಸ್ವಲ್ಪ ಗೃಹಲಕ್ಷ್ಮಿ ಕೊಟ್ಬಿಟ್ಟು ಹೆಂಡತಿ ಮಕ್ಕಳಿಗೆ ಹೆಂಡತಿಯರಿಗೆ ಕೊಟ್ಬಿಟ್ಟು ನಾವಿಲ್ಲಿ ಬೇವರ್ಸ್ಕೊಂಡು ಮಾಡ್ಬೇಕು ಗಂಡದಿರನ್ನ. ಅವ್ರು ಹೋಗ್ಲಿ.
ಟ್ಯಾಪ್ ಹಾಕೋ ಕೆಲಸನೇ ಇವ್ರದ್ದು. ಹಾಂ, ನನಗೆ ಎಪ್ಪತ್ತಾರು ವರ್ಷ ವರ್ಷ ಹಾಂ ನನಗೆ ವಯಸ್ಸು.
ಎಪ್ಪತ್ತಾರು ವರ್ಷ ನಿಮ್ಗೆ?
ನಾನು ಕಾಂಗ್ರೆಸ್ಸಲ್ಲೇ ಭಾರೀ ಕಷ್ಟಪಟ್ಟಿದ್ದೀನಿ ಕಾರ್ಯಕರ್ತನಾಗಿ. ಆದರೆ ಇವರು ಬರೀ ಇದೇ ಕೆಲಸ ಕಾಂಗ್ರೆಸ್ನವರು ಮಾಡಿಸ್ಕೊಳ್ಳೋ ತನಕ ರ ತಿಗಣೆ ರ ಈ ರಕ್ತ ಕುಡಿತಿದ್ ನೋಡಿ, ಹಂಗೆ ಕುಡಿಯೋದು, ಆಮೇಲೆ ದೂಕೋದು ದೂರ ತಿಗಣೆನ. ಅಂಥ ಸೂಳೆ ಮಕ್ಕಳು ಇವರು.
ಅವ್ರು ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಅವ್ರು ಒಂದು ಹೆಣ್ಮಕ್ಳು ಅಂತಂದ್ರೆ ಅಷ್ಟು ಗೌರವ ಕೊಡ್ತಾರೆ ಅವರು. ಅವ್ರು ಯಾವುದೇ ಕಾರಣಕ್ಕೂ ಅಂಥ ವ್ಯಕ್ತಿ ಅಲ್ಲ. ಸುಳ್ಳು ಸುಳ್ಳು ಅಂತ ನಾವು ಅಂದ್ಕೊಂಡಿದ್ದೀವಿ, ಸುಳ್ಳನ್ನು ಹುಟ್ಟಿಸ್ತಾರೆ ಅವರು. ಹೌದು, ಇದು ಇದರೆಲ್ಲ ರಾಜಕೀಯ ರಾಜಕೀಯ ಕುತಂತ್ರ.
ಹೌದಾ?
ಅವ್ರನ್ನೊಬ್ಬರೇ ಯಾಕೆ ಅವರು ಕರ್ಸಿ ಕರ್ಸ್ಬಾರ್ದು ಜಾಗ ಯಾಕೆ ಯಾಕೆ ಕರ್ಸಿದ್ರು ಅವರು?
ಹಾ, ಹೌದು.
ಅವ್ರನ್ನ ಯಾಕೆ ಸುತ್ತಾಡ್ಸಿದ್ರು? ಅವ್ರಿಗೆ ಸುಳ್ಳು ಹೇಳ್ತಾರ? ಎಂಟತ್ತು ಹಳ್ಳಿನ ಸುಚ್ಚಿಯಾರ, ರೌಂಡ್ ಹೊಡ್ಸಿದ್ದಾರೆ.
ಅಲ್ಲ, ಮಾಜಿ ಎಮ್ ಎಲ್ ಎ ಸರ್, ವಿಧಾನ ಪರಿಷತ್ ಸದಸ್ಯ, ಜೊತೆಗೊಬ್ಬ ಜನಪ್ರತಿನಿಧಿ, ಜನಸೇವಕ, ಆ ಥರದ ಒಬ್ಬ ವ್ಯಕ್ತಿನ ಈ ರೀತಿಯಾಗಿ ಇಡೀ ರಾತ್ರಿ ಸುತ್ತರಿಸೋದಿದೆಯಲ್ಲ, ಒಂದು ಆಡಳಿತ ಪಾರ್ಟಿ ಇದ್ದಾಗ ಅಥವಾ ರೂಲಿಂಗ್ ಪಾರ್ಟಿ ಇದ್ದಾಗ ಇಷ್ಟೆಲ್ಲ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೋಬೋದಂತ
ಹೌದು ಹೌದು. ಹ್ಞೂ ಅವ್ರೇನೋ ಅವ್ರೇನೋ ಕೊಲೆ ಸಂಚು ಮಾಡಿರ್ಬೋದು, ಕೊಲೆ ಸಂಚು ಮಾಡೋಕ್ಕೆ ಮಾಡಿರ್ಬೋದು.
ಅದನ್ನ ಆರೋಪ ಮಾಡಿದ್ರು ಅವ್ರು ಸಿ ಟಿ ರವಿ ಅವರು.
ಹಾಂ, ಮಾಡಿರೋ, ಹೌದು ಮಾಡಿರಲ್ಲ. ಬೇರೆ ಕಾರ್ಯಾಧ್ಯಕ್ಷನ ಅವ್ರು ಈ ಥರ ಮಾಡ್ಬೋದಾ? ಅವ್ರಿಗೊಂದು ನೋಟಿಸ್ ಕೊಟ್ಟಿಲ್ಲ ಅಲ್ವಾ?
ಇಲ್ಲ, ಡಿ ಕೆ she ಅವ್ರ ಆಪ್ತೆ laxmi hebbalkar, ಅದಕ್ಕೆ ಈ ರೀತಿಯಾಗಿ ಏನಾರು ಅದನ್ನ ದುರುಪಯೋಗ ಪಡಿಸ್ಕೊಬಿಟ್ರೆ ಅಥವಾ ಸಿಟ್ಟು ಏನಾರು ಆದ್ರೆ
ಅದಕ್ಕೂ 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 ಇವರು ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇವರು ಕಾಂಗ್ರೆಸ್ನವ್ರು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಏನ್ ಹೇಳ್ತೀರಿ ಓವರ್ ಆಲ್ ಈ ಹಿಂದೂ ಕಾರ್ಯಕರ್ತರ ಮೇಲೆ ನಡೀತಾ ಇರ್ತಕ್ಕಂಥ ಈ ಥರ ದೌರ್ಜನ್ಯಗಳು, ಈ ಥರದನ್ನ ಗಮನಿಸಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಏನು ಬದಲಾಗ್ಬೋದು ಅಂತ ಅನ್ಸುತ್ತೆ?
ಬದಲಾ ಬದಲಾಗಲ್ಲ ಇವ್ರ ಜನಗಳು. ನಮ್ಮ ರಾ ಬಿ ಜೆ ಪಿ ಸರ್ಕಾರ ಇದ್ದರೆ ಕರೆಕ್ಟಾಗಿ ಬದಲಾವಂತ ಅವ್ರು ಪಾಠ ಕಲಿಸ್ತಾರೆ, ತಕ್ಕ ತಕ್ಕ ಪಾಠ ಕಲಿಸ್ತಾರೆ. ಮುಂದೆ ಬಂದು ಒಂದು ರಾಜಕೀಯಕ್ಕೆ ಬಂದರೆ ನಮ್ಮ ಸರ್ಕಾರ ಮಾಡೇ ಮಾಡುತ್ತೆ ಅದು.
ಮುಂದಿನ ಬಾರಿ ಏನ್ ಮಾಡ್ತೀರಾ ಸರ್? ಸಿ ಟಿ ರವಿ ಅವ್ರನ್ನ ಗೆಲ್ಸ್ತೀರಾ ಅಥವಾ ಏನಾಗುತ್ತೆ ಮುಂದಿನ ಬಾರಿ ಏನಾಗ್ಬೋದು ಎಲೆಕ್ಷನ್?
ನಾವು ಗೆಲ್ಲಿಸ್ತೀವಿ, ನಾವು ಇದೀವಿ, ಅವ್ರನ್ನ ಕೈ ಬಿಡಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಕೊನೆಯದಾಗಿ ಏನಾರು ಹೇಳ್ತೀರಾ ಸರ್? ಏನಾದ್ರು ಮಾನಸಿಕವಾಗಿ ಸ್ಥೈರ್ಯ ತುಂಬ ಕೆಲಸ ಮಾಡ್ತೀರಾ ಸಿ ಟಿ ರವಿ ಅವ್ರಿಗೆ?
ಮಾಡ್ಬೇಕು ಸರ್, ಮುಂದೆ ಅವರೇ ಬರಬೇಕು, ಅವರೇ ಬಂದರೆ ಚೆಂದ.
ಹಾಂ ಹಾಂ ಏನೋ ಮತ್ತೆ ಸರ್ಕಾರದ ವಿರುದ್ಧವಾಗಿ ಏನಾರು ಹೇಳೋದಿದೆಯಾ?
ಇಲ್ಲ ಇಲ್ಲ, ಇನ್ನೇನು ಮತ್ತೆ ಹೆಚ್ಚಿಗೆ ಮಾಡಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಆ ಥರ ಮಾತಾಡಿರೋದ್ರ ಬಗ್ಗೆ, ಮಾತಾಡಿರೋದು ನಿಜವಾ ಅಥವಾ ಅವ್ರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಾ? ಇದೇ ಕ್ಷೇತ್ರದವ್ರೆ
ಸರ್, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಬರಲ್ಲ. ಯಾಕೆ ಬರಲ್ಲ ಅಂದರೆ ಅಲ್ಲಿ ಏನು ನಡೀತು ಅಂತ ಅಲ್ಲಿ ಪ್ರತಿಯೊಂದು ಸ್ಪೀಕರ್ ಹಾಕಿರ್ತಾರೆ, ಪ್ರತಿಯೊಂದು ಅದ್ರೊಳಗೆ ಬಂದ್ಬಿಡುತ್ತೆ. ನೀವು ಜೋರಾಗಿ ಉಸಿರಾಡಿದ್ದು ಕೂಡ ಅದ್ರಲ್ಲಿ ಬರುತ್ತೆ. ನಾವು ಹೇಳೋವಂಥ ಅವಶ್ಯಕತೆನೇ ಇಲ್ಲ. ನಾವಿದ್ದು ಚಿಕ್ಕಮಂಗ್ಳೂರಲ್ಲಿ, ಅದು ನಡೆದಿದೆ ಬೆಳಗಾಮಲ್ಲಿ, ಅದ್ರಲ್ಲಿ ಏನು ನಡೆದಿದೆ ಅವ್ರು ಮಾಡಿದ್ದಾರೆ ಸರಿಯಾಗಿ. ಅದಕ್ಕೆ ನಾವು ತಪ್ಪು ನ್ಯಾಯ ಅಂತ ನಾವು ಕೊಡೋರು ನಾವು ಯಾರು
ಅಲ್ಲ, ನಾನು ಹೇಳೋದು ಈಗ ಅವ್ರು ಮಾತನಾಡಿದ್ ನಿಜವೇ ಆಗಲಿ ಅಥವಾ ಸುಳ್ಳಾಗ್ಲಿ ಅದನ್ನ ಬಿಟ್ಟು ಮಾತಾ ಹಾಂ ಅಲ್ಲ ಅಲ್ಲ ಓಕೆ ಓಕೆ ಅದು ಸತ್ಯವಾಗಿರ್ಬೋದು.
ಅಲ್ಲ. ಅವ್ರು ಮಾತಾಡಿರ್ಬೋದು, ಅವರು ರೆಕಾರ್ಡ್ ಆಗಿದೆ ಅಂತ ಅವ್ರು ಹೇಳ್ತಿದಾರಲ್ಲ, ಪೆನ್ ಪ್ರತಿಯೊಂದು ಆಗಿದೆ ಅಂತ.
ಬಟ್ ಒಬ್ಬ ಜನಪ್ರತಿನಿಧಿ, ನಿಮ್ಮ ಕ್ಷೇತ್ರದ ಮನೆ ಮಗ, ಅವ್ರನ್ನ ಇಡೀ ರಾತ್ರಿ ಸುತ್ತಾಡಿಸಿದ್ದು, ಅದ್ರ ಬಗ್ಗೆ ಏನು ಹೇಳಿ ಹೇಳ್ತಾರೆ?
ಅದ್ರ ಬಗ್ಗೆ ನಮಗೇನು ಅದು ಮಾಹಿತಿ ಇಲ್ಲ ಸರ್. ಅದ್ರ ಬಗ್ಗೆ ನಾವು ನೋಡೂ ಇಲ್ಲ, ಕೇಳೂ ಇಲ್ಲ. ಹಂಗಾಗಿ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಮಾತಾಡ್ತೀರಾ ಸರ್? ಸರ್ ನಮಸ್ತೆ. ಇದ್ರ ಬಗ್ಗೆ
ಹಣ ಸುತ್ತಾಡ್ಸಿರೋದು ತಪ್ಪದು.
ಹಾಂ
ಸುತ್ತ ಅವ್ರದ್ದು ಏನೇ ಒಂದು ರಾ ಒಳ ರಾಜಕೀಯ ಏನೇ ಇದ್ದರೂ ಅವರು ಬೇಕಾದ್ರೆ ಅವರು ಸ್ವಂತ ಇದರಿಂದ ಇದು ಮಾಡ್ಕೊಂಡು ಇದು ಮಾಡಲ ಅವರು. ಈ ಸುತ್ತಾಡ್ಸಿರೋ ತಪ್ಪು, ಅದು ತಪ್ಪು ಮಾತ್ರ, ಅದು ಅದೊಂದು ವಿಷಯ ಮಾತ್ರ ತಪ್ಪು. ಸೊ ಅವ್ರವ್ರ ಪರ್ಸನಲ್ ಏನೇ ಇರ್ಬೋದು, ಆದರೂ ಇದ್ರಲ್ಲಿ ತೋರ್ಸ್ಕೊಳೋದಲ್ಲ. ಪಕ್ಷ ಭೇದ ಇದೆ, ಪಕ್ಷ ನಾವು ಯಾವುದೇ ಪಕ್ಷ ಆಗಿರಲಿ, ಯಾರು ಸಾಮಾನ್ಯ ಜನಗಳಾಗಲಿ ಯಾರಿಗೇ ಆಗಲಿ, ಅದೊಂದು ಮಾಡಿದ್ರೆ ಮಾತ್ರ ತಪ್ಪು ಮಾತ್ರ ಸುತ್ತಿರೋದು. ಅವ್ರು ಬೇಕಾ ಕಸ್ಟಡಿಗೆ ಇಟ್ಕೊಂಡು ಇದು ಮಾಡಿ ಇದು ಮಾಡಲಿ ಅವರು, ಅದು ಓಕೆ ಒಪ್ಕೊಬೋದು. ಈ ಥರ ಮಾಡ್ರೆ ಸ್ವಲ್ಪ ತಪ್ಪದು.
ಬಟ್ ಎಲ್ಲೋ ಒಂದ್ ಕಡೆ ಡಿ ಕೆ she ಅವರು ತಮ್ಮ ವೈಯಕ್ತಿಕ ದ್ವೇಷವನ್ನ ರೂಲಿಂಗ್ ಪಾರ್ಟಿ,
ಅದು ಹೇಳಕ್ ಅದು ಅದು ಹೇಳಕ್ಕೆ ಬರಲ್ಲ ಕಾರಣ, ವೈಯಕ್ತಿಕ ದ್ವೇಷ ಅದು ಹೇಳಕ್ಕೆ ಬರಲ್ಲ ನಾವು. ಅದು ಅದು ಇದು ಮಾಡಿರೋದು ಮಾತ್ರ ತಪ್ಪು ಮಾತ್ರ, ಅದೊಂದು ತಪ್ಪು.
ಬಟ್ ಅವರು ಆ ಥರ ಪದಪ್ರಯೋಗ ಮಾಡಿದಾರಲ್ಲ, ನಂಬ್ತೀರಾ ಸರ್ ನೀವು ಸಿಟಿ ರವಿ ಅವರು?
ನಾವು ನಂಬಲ್ಲ ಅಣ್ಣ ಅದು. ಯಾಕೆಂದ್ರೆ ನಾವು ಇಪ್ಪತ್ತು ವರ್ಷದಿಂದ ಇದ್ದಂಥವ್ರು, ಅವ್ರ ಜೊತೆಲಿ ಇರೋಂಥವ್ರು, ನಾವು ಚಿಕ್ಕಮೂರ ಇರೋಂಥವ್ರು. ಚಿಕ್ಕಮೂರ ಯಾವುದೇ ಫಂಕ್ಷನ್ ಯಾವುದೇ ಸಮಾರಂಭ ಆದರೂ ಆ ಥರದ ಮಾತು ಆಡಿಲ್ಲ ಯಾವುದೇ ಪಕ್ಷದಾಗ ಅವರು.
ಹೌದಾ?
ಯಾವುದೇ ಫಂಕ್ಷನ್ಗಳಿಗೂ ಯಾರು ಇನ್ನೊಬ್ರು ಬೈಯೋದು ಮಾಡಿದಾಗ ನಮ್ಮ ಆ ಬುದ್ಧಿ ಮಾಡಿಲ್ಲ ಅವರು. ನಾವು ಆಲ್ರೆಡಿ ನಾವು ಸಾಮಾನ್ಯ ಇದೆ ಅಷ್ಟೇ ಹೊರ್ತು ನಾವು ನಮಗೆ ಯಾವ ಪಕ್ಷ ಕಟ್ಟಿಗೆ ನಮ್ಗೆ ಏನು ಆಗಬೇಕಾಗಿಲ್ಲ. ನಾವು ಕಷ್ಟಪಟ್ಟು ದುಡಿಬೇಕು, ನಾವು ತಿನ್ನಬೇಕು, ಅಷ್ಟು ಕಾರಣ.
ಬಟ್ ಎಷ್ಟು ಕೆಲಸ ಮಾಡಿದಾರೆ ಸರ್ ನೀವು ಒಂದು ಸಿ ಟಿ ರವಿ ಅವರು?
ಮಾಡಿದಾರಣ್ಣ ಸಿ ಟಿ ಆರ್ ಸ್ವಲ್ಪ ಪಕ್ಷ ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದ ನಂತರ ಮಾಡಿದ್ದಾರೆ, ಅವ್ರು ಕೆಲಸ ಮಾಡಿದ್ದಾರೆ.
ಬಟ್ ನೋಡಿ ಸರ್, ಯಾವಾಗೇ ಆಗಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಈ ಥರ ಬಿ ಜೆ ಪಿ ಅವರು ಹಿಂದೂ ಕಾರ್ಯಕರ್ತರನ್ನ ಭಾರಿ ಕಟ್ಟಾ ಬಿ ಹಿಂದೂವಾದಿಗಳನ್ನ ಟಾರ್ಗೆಟ್ ಮಾಡಿ ಈ ಥರ ಹಿಂಸೆ ಕೊಡ್ತಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಅಣ್ಣ, ನಾವು ಪಕ್ಷದ ಬಗ್ಗೆ ಯಾವ ಪಕ್ಷದ ಬಗ್ಗೆ ಯಾವುದೂ ಹೇಳಲ್ಲ ನಾವು.
ಪರ್ಟಿಕ್ಯುಲರ್ ಆಗಿ
ಯಾರಾದರೂ ಇದು ಇನ್ನೇನು ಮಾಮೂಲಿ ಇದ್ದಿದ್ದಾರೆ, ಅವ್ರು ಬಂದು ಇವ್ರು ಮಾಡ್ತಾರೆ, ಇವ್ರು ಬಂದಾಗ ಅವ್ರು ಮಾಡ್ತಾರೆ, ಅದು ನಾವು ಪಕ್ಷದ ಬಗ್ಗೆ ಹೇಳೋಕ್ಕಾಗಲ್ಲ. ಆದರೂ ಓಕೆ, ಕೆಲಸ ಮಾಡಿದಾರಣ್ಣ, ಕೆಲಸ ಮಾಡಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಚಿಕ್ಕಮೂರೇ ಕೆಲಸ ಮಾಡಿದ್ದಾರೆ, ಟೌನ ಟೌನಾಗ ಕೆಲಸ ಮಾಡಿದಾರಣ್ಣ. ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ ನಾವು. ಒಟ್ಟಿಗೆ ಆಲ್ರೆಡಿ ಇಷ್ಟು ದಿವಸ ಬಂದವರಿಗೆ ಇವ್ನು ಕೆಲಸ ಮಾಡಿದ್ದಾರೆ. ಅದು
ಮತ್ತೆ laxmi hebbalkar ಅವರು ಕೊಲೆಗಡುಕ ಅನ್ನೋ ಪದ ಬಳಸಿರೋದ್ರ ಬಗ್ಗೆ ಏನಾದ್ರು ನಿಮಗೆ ಅಸಮಾಧಾನ ಇದೆಯಾ?
ಅಣ್ಣ, ಅದು ಡೈರೆಕ್ಟಾಗಿ ಯಾರಿಗಿನ್ನೂ ಸಾಬೀತು ಆಗಿಲ್ವಣ್ಣ ಇನ್ನೂ ಅದು ಏನು ಅಂತೇಳಿ, ಅದಿನ್ನೂ ಸಾಬೀತು ಆಗಿಲ್ಲ. ಸಾಬೀತು ಆದಮೇಲೆ ಹೇಳ್ಬೋದು ಅವ್ರದ್ದು ಇವರು ಅಂತೇಳಿ. ಅವ್ರು ಸಾಬೀತು ಆಗಿಲ್ವಲ್ಲ ಅವ್ರು ಮಾಡಿದ್ದಾರೆ ಅಂತೇಳಿ, ಒಂದು ಪದ ಬಳಸ್ಯಾರ ಅಂತ ಹೇಳೋಕ್ಕಾಗ್ತಾ ಇಲ್ವಲ್ಲ.
ಹೌದೌದೌದು, ಸರಿ sir, okay, thank you.
Thank you ಅಣ್ಣ.
ಹೌದು ಸರ್, ಅದು ಸತ್ಯಕ್ಕೇನು ಯಾವತ್ತೂ ಸುಳ್ಳಾಗಿಲ್ಲ. ಅದು ಅವರು ಯಾವತ್ತೂ ತಪ್ಪಾಗಿ ಹೇಳೋದು ಇಲ್ಲ. ಒಂದು ಒಬ್ರಿಗೆ ಕೆಟ್ಟ ಪದ ಬ ಬಳಸಿ ಮಾತಾಡಿದವರೇ ಅಲ್ಲ ಅವರು. ಇಷ್ಟು ನಾವು ಇಷ್ಟು ವರ್ಷದಿಂದ ನೋಡ್ತಾ ಇದೀವಲ್ಲ, ಅವರು ಹೋಗು ಬಾ ಅಂತ ಹೇಳ್ಕೊಂಡು ಯಾರಿಗಾರ ಹೇಳಿ ಅಂಥವನು ಇಂಥವನು ಅಂತ ಹೇಳಿ ಕೆಟ್ಟದಾಗಿ ಅವ್ರು ಹೇಳಿಲ್ಲ. ಏ ಬಾರಪ್ಪ ಅಂತ ಹೇಳಿ ಕರೆದಿರ್ಬೋದು, ಬಟ್ ಆದರೆ ಕೆಟ್ಟ ಪದ ಯಾರಿಗೂ ಬಳಸಿಲ್ಲ ಅವರು. ಲೇಡೀಸಿಗಾದರೂ ಅಷ್ಟೇ ಅಷ್ಟೇ ಬೆಲೆ ಕೊಟ್ಟು ಮಾತಾಡ್ತಾರೆ. ಅಕ್ಕ, ಬಾರಮ್ಮ, ಅಮ್ಮ ಅಂತಲೂ ಕರೀತಾರೆ. ಎಂಥವ್ರನ್ನಾದರೂ ಅಮ್ಮ ಬ ಬನ್ನಿ ಅಂತಲೇ ಅವ್ರು ಕರೆಯೋದು ಬಿಟ್ಟರೆ ಹೋಗು ಬಾ ಅಂತ ಯಾವತ್ತೂ ಮಾತಾಡ್ಸಿಲ್ಲ ಅವರು ನಾವು ಕಾಣೋಗೆ.
Laxmi Hebbalkar ಏನೋ ಉದ್ದೇಶಪೂರಿತವಾಗಿ ಈ ಥರ ಹೇಳಿದ್ರ
ಉದ್ದೇಶಪೂರ್ವಕವಾಗಿ ಕುಮ್ಮಕ್ಕು ಮಾಡ್ತಾ ಇರೋದು ಇದು, ಇನ್ನೇನಿಲ್ಲ. ಇವರು ಉದ್ದೇಶಪೂರ್ವಕವಾಗಿ ಈ ಥರ ಇದು ಮಾಡ್ತಾ ಇದ್ದಾರೆ. ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕಂತಲೇ ಅವರು ತಯಾರಿ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ.
ಪರ್ಟಿಕ್ಯುಲರ್ ಸಿ ಟಿ ರವಿ ಅವ್ರನ್ನ?
ಅವ್ರು ಅವ್ರನ್ನ ರಾಜಕೀಯದಿಂದನೇ ಅವ್ರನ್ನ ಮುಗಿಸ್ಬೇಕಂತಲೇ ಇದು ಮಾಡ್ತಾ ಇದ್ದಾರೆ. ಅವ್ರು ಇನ್ನು ಮುಂದೆ ಅವರು ರಾಜ ರಾಜಕೀಯಕ್ಕೆ ಬರಬಾರ್ದು, ಇವ್ರಿಗೆ ಸುಳ್ಳು ಆಪಾದನೆ ಮಾಡಿದ್ರೆ ನೆಕ್ಸ್ಟ್ ಅವರಿಗೆ ಯಾರು ಓಟು ಓಟ್ ಹಾಕಲ್ಲ. ಈಗ ಮತ್ತೆ ಈಗ ಆ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡೋ ಸಂದರ್ಭಗಳು ಬರ್ಬೋದು. ಈ ಥರ ಕೇಸ್ಗಳು ಬಂದಾಗ ಆ ಥರಕ್ಕೆ ಇದು ಮಾಡೋಣ ಅಂತ ಹೇಳ್ಕೊಂಡು ಅವರು ಸ್ಕೆಚ್ ಹಾಕಿದ್ದಾರೆ ಅಷ್ಟೇ. ಇನ್ನೇನು ಹಾಂ
ಬಟ್ ಎಷ್ಟು ಎಷ್ಟು ಬೆಂಬಲ ನೀಡ್ತೀವಿ ಸರ್ ಕೊನೆಯದಾಗಿ, ಈ ಥರ ಇನ್ನು ಮುಂದೆ ಕೂಡ ರಿಪೀಟ್ ಆಗ ಆದರೆ ಅಥವಾ ಆಗದೆ ಇರಲಿ ಅಂತ ನೀವೆಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀರಾ ಸಿ ಟಿ ರವಿ ಅವ್ರಿಗೆ?
ಎಲ್ಲ ಈಗ ಸಾರ್ವಜನಿಕರೆಲ್ಲರೂ ಅವ್ರ ಪರವಾಗಿದ್ದಾರೆ, ಯಾರು ಇಲ್ಲ ಅಂತ ಹೇಳೋಗಿಲ್ಲ. ಯಾವ ಅವರು ಜಾತಿ ಭೇದ ಅದು ಯಾವುದೂ ಇಲ್ಲ. ಅವರು ಈಗೇನಂದರೆ ಹಿಂದೂ ಮುಸ್ಲಿಂ ಅಂತ ಅವತ್ತು ಅವ್ರು ಯಾವತ್ತೂ ಆ ಥರ ಕಂಡಿಲ್ಲ. ಅವರು ಎಲ್ಲರೂ ಒಂದೇ ಥರದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ಅವರು ಭಾಗಿಯಾಗಿದ್ದಾರೆ, ಎಲ್ಲರನ್ನೂ ಒಟ್ಟು ಸೇರಿಸಿದ್ದಾರೆ ಎಲ್ಲ.
ಆಗಿರೋದು ದೊಡ್ಡ ದುರಂತನೇ. ಯಾಕೆಂದರೆ ಹಿಂದೂಗಳ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇದೆ, ಆ ಅಭಿಪ್ರಾಯನ ಕೆಟ್ಟ ರೀತಿಯಲ್ಲಿ ತಗೊಂಡೋಗಿದ್ದಾರೆ. ಇದು ಒಂಥರ ದುರಂತನೇ ಅಂದ್ಕೋಬೋದು. ಯಾಕೆ ಅಂತಂದರೆ ಒಂದು ಇಪ್ಪತ್ತು ವರ್ಷದಿಂದ ಹಿಂದೂ ಇದಕ್ಕೆ ಸಮಾಜಕ್ಕೋಸ್ಕರ ಹೋರಾಡಿದಂಥ ಒಬ್ಬ ವ್ಯಕ್ತಿ ಈ ಥರ ಆಗಬಾರ್ದಿತ್ತದು.
ಬಟ್ ಎಲ್ಲ ಓಲೈಕೆ ರಾಜಕಾರಣ ಅಂತ ಅನ್ಸುತ್ತೆ ಸರ್ ನಿಮಗೆ? ಈ ತರ ಎಲ್ಲ ಮುಸಲ್ಮಾನರನ್ನ ಓಲೈಕೆ ಮಾಡಿಸ್ಕೋಸ್ಕರ ಕಾಂಗ್ರೆಸ್ನವ್ರದ್ದು ಈ ಥರದ್ದೊಂದು
ಓಲೈಕೆ ಇದು ಅಲ್ಲ, ಇದು ಒಂದು ಓಲೈಕೆ ರಾಜಕಾರಣನೇ. ಯಾಕೆ ಅಂತ ಹೇಳಿದರೆ ಈ ರೀತಿ ಒಂದು ದಬ್ಬಾಳಿಕೆ ಇದು ನೋಡಿದ್ರೆ ಇಂದಿರಾ ಗಾಂಧಿ ಅವ್ರದ್ದು ಹಿಂದೆ ನಡೆದಂಥ ಒಂದು ಎಮರ್ಜೆನ್ಸಿ ಪೀರಿಯಡಿಂದ ಈಗ ನೆನಪು ಪುನಃ ಪುನರಾವರ್ತನೆ ಆಗ್ತಾ ಇದೆ ಅಂತ ಹೇಳ್ಬೋದು.
ಅಷ್ಟೆಲ್ಲ ಸುತ್ತಾಡ್ಸೋದು.
ಅದ ಇದು ಯಾಕೆಂದರೆ ಒಬ್ಬ ಮನುಷ್ಯನ ಈ ರೀತಿ ಮಾಡುವಂಥದ್ದು, ಒಬ್ಬ ರಾಜಕಾರಣ ಈ ರೀತಿ ಒಬ್ಬ ಸದನದಲ್ಲಾಗಿದ್ದನ್ನು ಹೊರಗಡೆ ತಂದು ಈ ರೀತಿ ರಾಜಕಾರಣ ಮಾಡೋದು ದಬ್ಬಾಳಿಕೆ ಅಂತಲೇ ಹೇಳ್ಬೋದು.
ಬಟ್ ಏನ್ ಹೇಳ್ತೀರಾ ಸರ್, ನಂಬ್ತೀರಾ ಅವ್ರು ಮಾತಾಡಿದ್ದಾರೆ ಅನ್ನೋದಕ್ಕೆ?
ಇಲ್ಲ, ಈ ರೀತಿ ಮಾತಾಡೋದಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ಒಬ್ಬ ಇಪ್ಪತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಯಾವತ್ತು ನಾವು ಲೋಕಲ್ ಇರೋದ್ರಿಂದ ನಮಗೆ ಗೊತ್ತಿದೆ ಅವರು ಯಾವ ರೀತಿ ಮಾತಾಡ್ತಾರೆ ಅನ್ನೋದು. ಸದನದ ಎಮ್ ಎಲ್ ಎಗಳಿರ್ಬೋದು, ಎಂ ಪಿ ಅವರು ಇರ್ಬೋದು, ಅವ್ರಿಗೆಲ್ಲ ಗೊತ್ತಿದೆ ಅವ್ರು ಯಾವ ರೀತಿ ಮಾತಾಡ್ತಾರೆ ಅನ್ನೋದು ಜನಗಳಿಗೆ ಗೊತ್ತಿದೆ. ಸದನದಲ್ಲಿ M L A, M P ಇಂಥವ್ರಿಗೆಲ್ಲ ದೊಡ್ಡ ರಾಜಕಾರಣ, ಒಬ್ಬ ಸ ಸಂಘಟನಾ ಕಾರ್ಯದರ್ಶಿ ಬಿ ಜೆ ಪಿಯಲ್ಲಿ ಅಂಥ ಒಳ್ಳೆ ಕಾರ್ಯದರ್ಶಿಯಾಗಿ ನಿರ್ವಹಿಸಿದಂಥವ್ರು ಯಾವ ರೀತಿ ಮಾತಾಡ್ತಾರೆ ಅನ್ನೋದು, ಮಾತಿನ ಮೇಲೆ ಹತೋಟಿ ಇಲ್ಲ ಅನ್ನೋದು ಭಾರಿ ಸುಳ್ಳಾಗುತ್ತೆ. ಇದು ತುಂಬ ದುರಂತ ಅಂತ.
ಅದೇ laxmi hebbalkar ಅವ್ರು ಮಾತಾಡೋ ಮಾತಾಡಿರೋ ಪದಗಳ ಬಗ್ಗೆ ಏನು ಏನು ಹೇಳ್ತೀರಾ?
ಅವರು ಅದೇ ಅವರ ಒಂದು ಅತಿರೇಕದ ಒಂದು ಮಾತಿನಿಂದ ಇವತ್ತು ಈ ರೀತಿ ಆಗಿದೆ. ಅದನ್ನು ಯಾರು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಹೆಣ್ಣು ಅನ್ನೋ ಒಂದು ಎದುರಿಟ್ಕೊಂಡು ಅವರು ಮಾತಾಡ್ತಿದ್ದಾರೆ ಅನ್ನೋದ್ರಿಂದ ಅವರಿಗೆ ಅಡ್ವಾಂಟೇಜ್ ಅದು. ಯಾಕೆಂದರೆ ಹೆಣ್ಣಿನ ಮೇಲೆ ಆ ರೀತಿ ಮಾತಾಡಿದ್ರು ಅಂತ ಹೇಳಿದ ಕೂಡಲೇ ಅದು ಎಲ್ಲ ರೀತಿಯೂ ಎನ್ಕೇಶ್ ಮಾಡ್ಕೊಳ್ಳಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಅನ್ನೋದು.
ಪ್ಲಸ್ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ.
ಇದಕ್ಕೆ ಅಧಿಕಾರ ಬೇರೆ ಇದೆಯಲ್ಲ.
ಅಧಿಕಾರ ಬೇರೆ ಇದೆ, ಇವರು ಇವತ್ತು ರೂಲಿಂಗ್ ಪಾರ್ಟಿ.
ರೂಲಿಂಗ್ ಪಾರ್ಟಿ ಎಲ್ಲ ಒಂದ್ ಕಡೆ ಡಿ ಕೆ she ಅವರು ಇದನ್ನ ಬಳಸ್ಕೊಳ್ತಿದ್ದಾರೆ ಅಂತ ಅನ್ಸ್ತಿದ್ಯಾ ನಿಮ್ಗೆ?
ಹೌದೌದು, ಅದೇ ಅವರ ಹೆಸರು ಎತ್ತಿದ್ದಕ್ಕೆ ಅವ್ರಿಗೆ ಶಾಕ್ ಆಗಿರೋದು ಅಮ್ಮನಿಗೆ. ಇಲ್ಲ ಅಂದಿದ್ರೆ ಅಷ್ಟು ರಾಶ ಕಾರಣ ಇರಲಿಲ್ಲ. ಇಲ್ಲ ಅಂದ್ರೆ ಪಾಪ ಸಿ ಟಿ ರವಿ ಅಷ್ಟೊತ್ತು ರಾತ್ರಿ ಎಲ್ಲ ಸುತ್ತಾಡಿಕೊಂಡು ಅವೆಲ್ಲ ಮಾಡಬಾರ್ದು, ತಪ್ಪದು ಅದು.
ಅಲ್ಲ, ಊಟ ಇಲ್ಲದೆ ಒಬ್ಬ ಜನಪ್ರತಿನಿಧಿಗೆ,
ಸಾಮಾ ಈಗ ಒಬ್ಬ ರಾಜಕೀಯ ವಿಧಾನ ಪರಿಷತ್ ಸದಸ್ಯನನ್ನ ಆ ರೀತಿ ಮಾಡ್ತಾರೆ ಅಂದ್ರೆ ಇನ್ನು ಸಾಮಾನ್ಯ ಪ್ರಜೆಗಳ ಗತಿ ಏನಾಗ್ಬೋದು?
ಹೌದು, ಒಬ್ಬ ಜನಪ್ರತಿನಿಧಿಗೆ, ಮಾಜಿ ಎಂ ಎಲ್ ಎ
ಜನಪ್ರತಿನಿಧಿಗೆ ಈ ಥರ ಮಾಡಿದ್ದಾರೆ, ಮಾಜಿ ಎಮ್ ಎಲ್ ಎ ಬೇರೆ, ಒಬ್ಬ ಪ್ರತಿನಿಧಿಗೆ ಈ ಥರ ಮಾಡ್ತಾರೆ ಅಂದರೆ ಸಾಮಾನ್ಯ ಪ್ರಜೆಗೆ ಯಾವ ರೀತಿ ಆಗ್ಬೋದು ಅನ್ನೋದು ಒಂದು ರೀತಿಯಲ್ಲಿ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿಗೆ ಬಂದು ಒದಗಿದ್ದೀವಿ ನಾವಿವತ್ತು. ಆ ರೀತಿ
ಎಲ್ಲವ್ರು ಹೇಳೋ ಮಾತುಗಳನ್ನ ಪೊಲೀಸ್ ಸಿಬ್ಬಂದಿಗಳು ಕೂಡ ಕೇಳೋ ಪರಿಸ್ಥಿತಿ ಬಂದ್ಬಿಡ್ತಾ ಅಂತ.
ಹೌದೌದು, ಯಾವತ್ತು ಇವತ್ತು ಆ ರೂಲಿಂಗ್ ಪಾರ್ಟಿ ಇರೋದ್ರಿಂದ ಈ ಇದನ್ನೇ ಅವರು
ಅನಿವಾರ್ಯವಾಗಿ ಬಳಸ್ಕೊ
ಬಳಸ್ಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಅವ್ರಿಗೂ ಪ್ರೆಷರ್ ಇರುತ್ತೆ, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕೆಂದರೆ ರಾಜಕೀಯವಾಗಿ ಯಾವುದೇ ಪಾರ್ಟಿ ಇರಲಿ, ಆ ಪಾರ್ಟಿಗೆ ನಡ್ಕೊಳ್ಳೋವಂಥದ್ದು ಅವ್ರದ್ದೊಂದು ಇದಿರುತ್ತೆ, ಅದನ್ನು ಯಾರೂ ಅಲ್ಗೆಳೆಯೋಕ್ಕಾಗಲ್ಲ. ಆದರೆ ಇದೊಂದು ದುರ
ಇಷ್ಟು ಕೊಲೆ ಮಾ ಮಟ್ಟಕ್ಕೆ ಅವ್ರು ಆರೋಪ ಮಾಡ್ರೆ ನನ್ನೇನು ಕೊಲೆ ಮಾಡಿ ಮುಗಿಸ್ಬೇಕಾ ಅನ್ನೋ ರೀತಿ.
ಅದು ಹೇಳಿದಾರೆ ಅವರು, ಅದು ಎಷ್ಟು ಸತ್ಯ ಏನೊಂದು ಗೊತ್ತಿಲ್ಲ. ಅದು ರಾತ್ರಿ ಎಲ್ಲ ಸುತ್ತಾಡ್ತೀರಲ್ಲ, ಅದು ಹೇಳೋ ಸಹಜ ಅದು.
ಜನಪ್ರತಿನಿಧಿಯನ್ನು ಅಷ್ಟೊತ್ತು ಸುತ್ತಾಡಿಸ್ಬೇಕು ಅನ್ನೋದು ಯಾವುದು ಇರಲಿಲ್ಲ.
ಹೌದೌದೌದು, ಐನೂರು ಕಿಲೋಮೀಟರ್ ಗಟ್ಟಲೆ.
ಯಾಕೆಂದರೆ ಇವತ್ತಿನ ಇನ್ನು ಆ ರೀತಿ ಸುತ್ತಾಡಿಸುವಂಥ ಅರ್ಥ ಏನಿದೆ? ಒಬ್ಬನಿಗೆ ಅರೆಸ್ಟ್ ಆದ ನಂತರ ಅವನದ ಎಫ್ ಐ ಆರ್ ಏನಿದೆ ಅದನ್ನು ತೋರಿಸ್ಬೇಕಾಗಿತ್ತು, ಅದನ್ನು ತೋರಿಸಿಲ್ಲ. ಈ ರೀತಿ ಮಾಡುವಂಥದ್ದು ಷಡ್ಯಂತ್ರನೇ ಅಂತ ತಿಳ್ಕೊಳ್ಬೇಕಾಗುತ್ತೆ.
ಅಲ್ಲ, ಇವನ್ ಒಂದು ನೋಟಿಸ್ ಕೊಡದೆ ಅರೆಸ್ಟ್ ಮಾಡಿರೋದು.
ಹೌದೌದು, ಅದು ಯಾಕೆಂದರೆ ಹೊರಗೆ ಬರ್ತಿದ್ದಂಗೆ ಆ ಥರ ಮಾಡ್ತಾರೆ ಅಂತಂದರೆ ಯಾವ ಇದ್ರ ಮೇಲೆ ಬೇಸ್ ಮೇಲೆ ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಒಂದು ಇದಾಗುತ್ತೆ.
Thank you sir. ಏನು ಸರ್ ಹೆಸರು ನಿಮ್ಮದು?
ಚಂದ್ರಶೇಖರ್ ಅಂತೇಳಿ, ಇಲ್ಲ ಲೋಕಲ್.
ಇಲ್ಲೇ ನಿವಾಸಿ. ನಿಮ್ಮ ಹೆಸರು?
ಕೃಷ್ಣಾಚಾರ್ ಅಂತ.
Thank you sir. ಅವರು ಮೊನ್ನೆ ಇಡೀ ಸರ್ಕಾರ ಅವ್ರನ್ನ ನಡೆಸ್ಕೊಂಡ ರೀತಿ ಇರ್ಬೋದು, ಒಂದು ಐವತ್ತಕ್ಕೂ ಹೆಚ್ಚು ಗ್ರಾಮಗಳನ್ನು ಸುತ್ತಾಡ್ಸಿರೋದು. ನಿಮ್ಮ ಕ್ಷೇತ್ರದ ಮಾಜಿ ಶಾಸಕರನ್ನ ಈ ರೀತಿಯಾಗಿ ಒಬ್ಬ ಜನಪ್ರತಿನಿಧಿನ ಈ ತರ ನಡ್ಸ್ಕೊಂಡಾಗ ಎಷ್ಟು ಕೋಪ ಇದೆ ಸರ್ ನಿಮಗೆ?
ತುಂಬ ಕೋಪ ಇದೆ, ಭಾಳ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾರೆ, ತುಂಬ ಕೆಟ್ಟದಾಗಿ ನಡೆಸ್ಕೊಂಡ್ರು.
ಹಾ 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 ಹಾ
ಆ ಥರ ಮಾಡಬಾರ್ದಾಯ್ತು.
ಹಾ
ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿ ಆ ರೀತಿ ನಡ್ಕೊಂಬಾರ್ದಾಯ್ತು.
ಹ್ಮ್ ಸದಸ್ಯರಿಗೆ
ಸರ್ಕಾರ ತುಂಬ ಕೆಟ್ಟದಾಗಿ ನಡ್ಕೊಂಡಿದೆ.
ಎಲ್ಲ ಈ ಕಾಂಗ್ರೆಸ್ ಸರ್ಕಾರ ಹಿಂದೂ ಕಾರ್ಯಕರ್ತರನ್ನ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಸ್ವಲ್ಪ ಸ್ವಲ್ಪ ಹಂಗೆ ಅನಿಸುತ್ತೆ, ಆ ಥರ ಅನ್ನಿಸ್ತಾ ಇದೆ.
ಹಾ ಹಾ
ಈ ಥರ ಮಾಡಬಾರ್ದಾಗಿತ್ತು ಈ ಥರ.
ಬಟ್ ಸಿ ಟಿ ರವಿ ಅವರು ಈ ತರ ಮಾತನಾಡಿದ್ದಾರೆ ಅಂದ್ರೆ ನಂಬ್ತೀರಾ ಸರ್ ನೀವು?
ಅವ್ರು ಮಾತಾಡಲ್ಲ ಆ ಥರ, ಆ ಥರ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ.
ಹಾ ಹಾ ಹೌದಾ? ಹಾ ಹಾ ಯಾಕೆ ಯಾಕೆ ಸರ್ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾರ ಆ ಥರದ?
ಹ್ಞೂ ಆ ಥರ
ಯಾವ
ಯಾಕೆಂದರೆ ಅವರಿಗೆ ತುಂಬ ಒಂದು ಇದಿದೆ, ಆ ಥರ ಎಲ್ಲ ಒಳ್ಳೆ ಸಂಸ್ಕಾರದಲ್ಲಿ ಬೆಳೆದು ಬಂದಿದ್ದಾರೆ. ಆ ಥರ ಎಲ್ಲ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಮಾತಾಡಿ
laxmi hebbalkar ಒಂದು ಮಾತು ಹೇಳಿದ್ರು ನಿಮ್ಗೆ ಅದು ಇರ್ಬೋದು, ಕೊಲೆಗಡುಕ ಅಂತ ಹೇಳಿ ಪದ ಬಳಸಿದ್ರು.
ಏನು ಹೇಳಿ ತಪ್ಪಲ್ವ ಅದು? ಅದು ತಪ್ಪು, ಆ ಥರ ಮಾತಾಡಬಾರ್ದು. ಅವರು ಆಕ್ಸಿಡೆಂಟ್ ಆಗಿದ್ದಕ್ಕೆ ಏನು ಮಾಡೋಕ್ಕಾಗುತ್ತೆ? ಆಕ್ಸಿಡೆಂಟ್ ಆಗಿದ್ದು ಅನಿವಾರ್ಯವಾಗಿ. ಅವ್ರೇನು ಡ್ರೈವಿಂಗ್ ಮಾಡ್ತಾಯಿದ್ರಾ? ಏನಿಲ್ಲ ಅಲ್ವಾ? ಅದು
ಬಟ್ ಅವರು ಫ್ರಸ್ಟ್ರೇಟ್ ಅಂತ ಪದ ಬಳಸಿದೀನಿ ಅಂತ ಹೇಳ್ತಾರೆ. ಆದ್ರೆ ನಿಜಕ್ಕೂ ಬಹಳ ಜನ ಹೇಳ್ತಾರೆ ಕಾಂಗ್ರೆಸ್ ನಾಯಕರೇ ಇಲ್ಲ, ಅವರು ಆ ಪದವನ್ನೇ ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಬಳಸಿದ್ರು ಅಂತ ಹೇಳ್ತಿದ್ದಾರೆ.
ಮಾಡಿರ್ಬೋದು, ಸಭಾಪತಿಗಳೇ ಅದನ್ನು ಒಪ್ಕೊಂಡಿಲ್ಲ, ಹೌದಲ್ವಾ? ಸಭಾಪತಿಗಳೇ ಒಪ್ಕೊಂಡಿಲ್ಲ ಅಂದಮೇಲೆ ಹೇಗೆ ಮಾಡೋಕ್ಕಾಗುತ್ತೆ ಹೇಳಿ?
ಬಟ್ ಎಷ್ಟು ಧೈರ್ಯ ತುಂಬ್ತೀರಾ ಸರ್ ಸಿ ಟಿ ರವಿ ಅವರಿಗೆ?
ಅದು
ಈ ತರದ ಘಟನೆಯಿಂದ ಬಹಳಷ್ಟು ಕುಗ್ಗಿ ಹೋಗಿದ್ದಾರೆ, ದೈಹಿಕವಾಗೂ ಕೂಡ ಹಲ್ಲೆ ಮಾಡಿದ್ದಾರೆ.
ಅಲ್ಲ ಕುಗ್ ಅಲ್ಲ, ಕುಗ್ಗಿಲ್ಲ ಅವ್ರಿಗಿನ್ನೂ ಜಾಸ್ತಿ ಆಯಿತು ಇವಾಗ.
ಹೌದಾ?
ಹ್ಞೂ.
ಇಲ್ಲ ಇಲ್ಲ ಸರ್, ಗೌರವ ಕೊಡ್ತಾರೆ ಅವರು, ಹೆಣ್ಣಿಗೆ ಗೌರವ ಕೊಡ್ತಾರೆ. ಏನೋ ಕೋಪದಲ್ಲಿ ಹೇಳಿರ್ಬೋದು, ಹೇಳಿಲ್ಲ ಅಂತ ಹೇಳೋಕ್ಕಾಗಲ್ಲ. ಎಂಥರಿಗೂ ಕೋಪ ಬರುತ್ತೆ ಆ ಟೈಮಲ್ಲಿ. ಈಗಿನ ಮಕ್ಕಳಲ್ಲಿ ತಂದೆ ತಾಯಿದಿರ್ನೇ ಹೆಂಗೋ ಮಾತಾಡ್ತಾರೆ, ಅಕ್ಕ ತಂಗಿಯರಿಗೆ ಮಾತಾಡ್ತಾರೆ. ಏನೋ ಒಂದು ಕ್ಷಮಿಸ್ಬೇಕು ಸರ್, ಅವ್ರನ್ನೊಂದು ಕ್ಷಮಿಸ್ಬೇಕಿನ್ನ. ತಪ್ಪು ಮಾಡಿದ್ದಾರೆ ಅವ್ರು, ಹೇಳಿರ್ಬೋದು, ಒಂದು ಕ್ಷಮಿಸಿದ್ರೆ ಸಾಕು ಸರ್, ಇನ್ನು ಮತ್ತೆ ಆ ಥರ ತಪ್ಪು ಮಾಡೋಕೆ ಹೋಗಲ್ಲ.
ಬಟ್ laxmi hebbalkar ಅವರು ಅವರಿಗೆ ಕೊಲೆಗಡುಕ ಅನ್ನೋ ಪದ ಬಳಸಿದ್ರು, ಅದ್ರ ಬಗ್ಗೆ ನಿಮ್ದು ಏನಾದ್ರು ವಿರೋಧ ಇದೆಯಾ?
ಅದು ಹೇಳ್ಬಾ ಹೇಳ್ಬಾರ್ದು ಹೇಳ್ಬಾರ್ದು ಅವ್ರದ್ದು ಕೋಪಕ್ಕೆ ಮಾತಾಡಿದ್ದಾರೆ, ಹೇಳ್ಬಾರ್ದು. ನಾವೊಂದು ಇದರಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಹೇಳ್ಬಾರ್ದು, ಅವ್ರಿಗೂ ಹೇಳ್ಬಾರ್ದು.
ಹೌದಲ್ವಾ? ಇವರು ಒಳ್ಳೆಯರು ಸರ್, ಇವರು ಇವರು ಆ ಥರದವರಲ್ಲ ಇವರು. ನಾನು ಕಾಣ್ದಂಗೆ ಚಿಕ್ಕಮಂಗ್ಳೂರಲ್ಲಿ ತುಂಬ ಗೌರವ ಕೊಡ್ತಾರೆ. ನಾವು ಅವ್ರ ಫಂಕ್ಷನಿಗೆ ಹೋಗಿದ್ದೀವಿ, ನಾವು ಹೋಗಿದ್ದೀವಿ, ಹಾಂ ಹೋಗಿದ್ದೀವಿ, ಅವ್ರ ಫಂಕ್ಷನಿಗೆ ಹೋಗಿದ್ದೀವಿ.
ಹೌದಾ?
ಅವ್ರನ್ನ ಏನೇ ಇದಾಗಿದ್ರು ಪರವಾಗಿಲ್ಲ, ಅವ್ರನ್ನ ಇಲ್ಲ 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 ಸರ್, ಏನೂ ಮಾತಾಡೋದಿಲ್ಲ.
ಯಾರು ಹೆಣ್ಮಕ್ಳನ್ನ ಹೆಚ್ಚಾಗಿ ಏಕವಚನದಲ್ಲಿ ಮಾತಾಡ್ಸೋದು?
ನಮಸ್ಕಾರ ಅಂತೇಳಿ ನಮಸ್ಕಾರ ಅಂತ ಅವರು ಮಾತಾಡ್ತಾರೆ, ತಲೆ ಬಗ್ಸಿ ಮಾತಾಡ್ತಾರೆ ಸರ್. ಅವರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ನಾನು ನಾನು ಕೇಳ್ಕೊಂತೀನಿ. ಅವ್ರಿಗೆ ಹಂಗೆ ಆಗಬಾರ್ದಿತ್ತು, ಬೇಜಾರಾಯಿತು ನನಗೂ, ನಮಗೂ ಬೇಜಾರಾಯಿತು, ಆ ಥರ ಆಗಬಾರ್ದಿತ್ತು ಅವರಿಗೆ.
Thank you ಅಮ್ಮ, thank you. ಏನಮ್ಮ ಹೆಸರು ನಿಮ್ಮದು?
ಪ್ರೇಮ ಅಂತ ಸರ್.
Thank you.
ಹಾಂ.